ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ geetha Ravi. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರಿಗೂ 2026ನೇ ಇಸ್ವಿಗೆ ಸ್ವಾಗತವನ್ನು ಕೋರ್ತಾ ಇವತ್ತಿನ ಅಂದರೆ 2026ನೇ ಇಸ್ವಿಯ ಮೊದಲನೇ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಸ್ನೇಹಿತರೆ, ಎಲ್ಲರಿಗೂ ಕ್ಯಾಲೆಂಡರ್ ಬದಲಾವಣೆ ವರ್ಷದ ಶುಭಾಶಯಗಳನ್ನ ಹೇಳ್ತೀನಿ, ಬನ್ನಿ.
ವರ್ಷದ ಶುಭಾಶಯಗಳು ಜ್ಯೋತಿ, ಹೊಸ ವರ್ಷದ ಶುಭಾಶಯಗಳು. ಅಮ್ಮ, ನಿನಗೂ ಹೊಸ ವರ್ಷ ಶುಭಾಶಯ ಹೇಳ್ತೀನಿ. ಹೊಸ ವರ್ಷ ಶುಭಾಶಯಗಳು.
Wish you happy new year.
Thank you. ಹೊಸ ವರ್ಷ ಶುಭಾಶಯ ಮಗ್ನೆ. ಓ, ಹೊಸ ವರ್ಷದ ಶುಭಾಶಯ ಮಿಂಚು.
Thank you.
ಹೊಸ ವರ್ಷದ ಶುಭಾಶಯಗಳು ಸಾನಾ.
ಅದು ಹೊಸ ಬೀಳ್ತದೆ. ಆಫ್ ಮಾಡ್ಬಿಡ್ರಿ, ಹಂಗೆ ಎತ್ಬಿಡಿ.
ಉರ್ಬಿ ಯಾರಾದ್ರೂ ಫಸ್ಟ್ ಉರ್ಬಿ.
ಬೇಡ ಬೇಡ ಬೇಡ
ಬೇಡ, ನಾವು ಬದಲ್ಲ.
ಬೇಡ, ಕೆಳಗೆ ಇಡು. ಇಬ್ರು ಇಟ್ಕೊಳ್ಳಿ ಮಾಡಿ. ನೀನ್ ಅಲ್ಲೋಗು, ಮಿಂಚು ಅಕ್ಕನ ಹತ್ರ ಹೋಗು. ಇಬ್ರು ಇಟ್ಕೊಂಡ್ ಮಾಡ್ರಿ, ಇಬ್ರು ಇಟ್ಕೊಳ್ರಿ ಕೈಲಿ.
ಇಟ್ಕೊಳ್ಳ. Happy new year.
Happy new year.
ಅವನಿಗೆ ತಿನ್ಸ್ಬೇಡ, ಒಂಚೂರು ತಿನ್ಸು.
ಮಾಡಿಲ್ಲ ಅದಕ್ಕೆ.
ಪಟಾಕಿ.
ಏ, ಇರು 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 ಇರು.
ಇರು, ಇರು.
ಇರವಾ.
ಟೇಸ್ಟ್ ನೋಡ್ಕೊಬಿಟ್ಟ.
ಬಿಡು ಬಿಡು, ಅವನು ಎತ್ತುತ್ತಾನೆ.
ನಿಂಗೆ ನಿಂಗೆ ಕೇಕ್ ನಿಂಗೆ ನಿಂಗೆ ತಿನ್ನಿಸಲ್ಲ.
ಎತ್ತಿಸ್ತೀನಲ್ಲವ, ಎತ್ತಾನೆ ಅಲ್ಲಿ.
ನಾನೇನು ಬೇರೆ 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 ಫಸ್ಟ್, ನಾನು ಫಸ್ಟ್ ತಿನ್ನಿಸ್ತೇನೆ.
ಎತ್ಕೋ ಎತ್ಕೋ ಎತ್ಕೋ. ಅಮ್ಮಂಗ್ ತಿನ್ಸು, ಅಮ್ಮಂಗ್ ತಿನ್ಸವ.
ಆಯ್ತು.
ನೀನು ಭಯ.
ಬೇಡ ಮಿಂಚು, ಹಂಗೆಲ್ಲ ಬಳ್ಳಿ ಬೇಡ ಬೇಡ. ಯಾಕೆ ಗೊತ್ತಾ? ಹೊಸ ವರ್ಷ.
ಹೊಸ ವರ್ಷ.
ವೇಸ್ಟ್ ಆಯ್ತು. ಇಲ್ಲೆಲ್ಲ ಬಳ್ದಾವ್ ಕಣೆ.
ಕೇಕ್ ವೇಸ್ಟ್ ವೇಸ್ಟ್ ಮಾಡಬಾರ್ದು.
ಮಾಡ್ಬೇಡ ಕಣೆ ಮಿಂಚು. ಅದೇಯ ತಿನ್ನೋದು.
ಏ, ಎಲ್ರು ಬರ್ರೆ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
2026ನೇ ಇಸ್ವಿ ಎಲ್ರಿಗೂ ಸುಖಕರವಾಗಲಿ, ಕ್ಷೇಮದಾಯಕವಾಗಲಿ ಮತ್ತು ಮೇಯ್ನಾಗಿ ಆರೋಗ್ಯ ಇರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಸ್ನೇಹಿತರೆ. ಯಾಕೆ ಅಂದರೆ ಆರೋಗ್ಯ ಇದ್ದರೆ ಏನು ಬೇಕಾದರೂ ಮಾಡ್ಬೋದು. ಆರೋಗ್ಯ ಇಲ್ಲ ಅಂದರೆ ಅಲ್ವಾ, ಏನಿದ್ದೇನು ಪ್ರಯೋಜನ ಅಂತ ಅನ್ನಿಸ್ಬಿಡತ್ತೆ. ಇನ್ನು ನಾನು ಬೆಳಗ್ಗೆ ನಮ್ಮ ಅಮ್ಮನ ಮನೆಯಿಂದ ಬೆಳಗ್ಗೆನೇ ಬೇಗ ಬಂದುಬಿಟ್ಟೆ. ಅಮ್ಮನ ಮನೆಗೆ ಹೋಗಿದ್ದೆ ನ್ಯೂ ಇಯರ್ಗೆ ಅಂತಲೇ. ನನ್ನ ಮಗ ನಮ್ಮ ನಾದಿನಿ ಮನೆಗೆ ಹೋಗಿದ್ದ. ರಜಾ ಇತ್ತಲ್ವ, ಇನ್ನೇನು ನಮ್ಮ ಮನೆಯವರು ಹೋಗಿ ಒಂದು 2 ದಿನ ಇದ್ದು ಬರೋಕೆ ಹೋಗೇ ಇಲ್ಲ ಅಂತ ಅಂದ್ರಲ್ವ, ಹಾಗಾಗಿ ಹೋಗಿದ್ದೆ.
ಇನ್ನು ಬೆಳಗ್ಗೆನೇ ಬಂದುಬಿಟ್ಟು ನಾನು ಮನೆಯೆಲ್ಲ ನೀಟ್ ಮಾಡಿಕೊಂಡು ದೇವ್ರ ಸಾಮಾನು ತೊಳೆದಿದ್ದೆ ಸ್ನೇಹಿತರೆ ಹೋದ ಗುರುವಾರ. ಹಾಗಾಗಿ ದೇವ್ರ ಸಾಮಾನು ಏನು ತೊಳ್ಕೊಳಕ್ಕೆ ಹೋಗಲಿಲ್ಲ. ನೀಟಾಗೆ ಪೂಜೆಗಳನ್ನ ಮಾಡಿಕೊಂಡು ಇನ್ನು ಪೂಜೆ ಎಲ್ಲ ಆದಮೇಲೆ ಒಂಥರ ಮನಸ್ಸಿಗೆ ಒಂಥರ ಪಾಸಿಟಿವ್ ಅಲ್ವಾ, ಒಂದು ಸ್ವಲ್ಪ ಹೊತ್ತು ಹಂಗೆ ಕೂತಿದ್ವಿ ನಾನು ನಮ್ಮ ಹಸ್ಬೆಂಡು. ಆಮೇಲೆ ಮತ್ತೆ ತಡಿ ಇನ್ನು ಪೂಜೆ ಎಲ್ಲ ಆಯ್ತಲ್ವ, ಒಂದು ದೇವಸ್ಥಾನಕ್ಕಾರು ಹೋಗಿ ಬರೋಣ ಅಂಥೇಳಿ ಅಂದ್ಕೊಂಡ್ವಿ. ಟಿಫನ್ನು ಅಮ್ಮನ ಮನೆಯಿಂದನೇ ಪಲಾವ್ ಮಾಡಿದರು, ಹಾಗಾಗಿ ಅಮ್ಮನ ಮನೆಯಿಂದನೇ ತೊಗೊಂಡು ಬಂದುಬಿಟ್ಟಿದ್ದೆ. ಇನ್ನು ನಾವು 2025ನೇ ಇಸ್ವಿಗೆ ಏನೆಲ್ಲ ಮಾಡಿದ್ವಿ ಅಲ್ವಾ, ನಾವಂತೂ ಏರಿಳಿತನ ಎರಡನ್ನೂ ಸಮವಾಗಿ ನೋಡಿದ್ದೀವಿ. ಎಲ್ಲರೂ ನೋಡಿರ್ತೀರ, ಎಲ್ರಿಗೂ ಏರಿಳಿತ ಅನ್ನೋದು ಇದ್ದೇ ಇರುತ್ತೆ ಜೀವನದಲ್ಲಿ. ಇನ್ನು ನಾನು ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರು ನಮ್ಮನೆ ಹತ್ರನೇ ಗಣಪತಿ ಟೆಂಪಲ್ ಇದೆ, ಅಲ್ಲಿಗೆ ಹೋಗಿ ಬಂದ್ವಿ ಸ್ನೇಹಿತರೆ. ಯಾಕೆ ಅಂದರೆ ಒಂಥರ ಏನೇ ಆಗಲಿ ದಿನಚರಿಗಳು ಚೇಂಜ್ ಆಗ್ತವೆ. 2026ನೇ ಇಸ್ವಿ ಅಲ್ವಾ, ದಿನಚರಿಗಳು ಚೇಂಜ್ ಆಗ್ತವೆ. ಇನ್ನು 2025ನೇ ಇಸ್ವಿಗೆ ನಾವು ಧರ್ಮಸ್ಥಳ ದರ್ಶನ ಮಾಡಿದ್ವಿ ಸ್ನೇಹಿತರೆ. ಆಮೇಲೆ ಸೌತಡ್ಕ ಗಣಪತಿ, ಧರ್ಮಸ್ಥಳದ ಸುತ್ತಮುತ್ತ ಇರ್ತಕ್ಕಂತಹ ದೇವಸ್ಥಾನಗಳನ್ನೆಲ್ಲ ನಾವು ದರ್ಶನ ಮಾಡ್ಕೊಂಡಿದ್ವಿ. ಅದೊಂಥರ ನೆನಪು ಬಂತು. ಅದನ್ನು ನಾನಿಲ್ಲಿ ಒಂದು ಚಿಕ್ಕ ವಿಡಿಯೋ ಇತ್ತು ನನ್ನ ಹತ್ರ, ಅದನ್ನು ಅಪ್ಲೋಡ್ ಮಾಡಿದೆ. ಇನ್ನು ನಾವು ಡಿಸೆಂಬರ್ ಎಂಡಲ್ಲಿ ಮಂತ್ರಾಲಯದ ದರ್ಶನನೂ ಮಾಡ್ಕೊಂಡ್ವಿ. ಏನೇ ಆಗಲಿ ವರ್ಷದ ಕೊನೆ ಅಲ್ವಾ, ಕೊನೆಯಲ್ಲಿ ದೇವ್ರ ದರ್ಶನ ಮಾಡೋದ್ರಿಂದ ತುಂಬಾ ಒಂಥರ ಚೆನ್ನಾಗಿ ಅನಿಸುತ್ತೆ. ಮಂತ್ರಾಲಯದಲ್ಲೂ ಸಿಕ್ಕಾಪಟ್ಟೆ ಜನ ಇದ್ದರು. ನಾನು ಆಲ್ರೆಡಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. 2025ನೇ ಇಸ್ವಿ ಕೊನೆಯಲ್ಲಿ ನಾವು ಮಂತ್ರಾಲಯ ದರ್ಶನನೂ ಮಾಡ್ಕೊಂಡ್ವಿ ಸ್ನೇಹಿತರೆ. ಈಗಿತ್ತು ನಮ್ಮ 2025ನೇ ಇಸ್ವಿ. ಇನ್ನು 2026ನೇ ಇಸ್ವಿಗೂ ನೋಡೋಣ ಯಾವ ಥರ ನಡೆಯುತ್ತೆ ನಮ್ಮ ಜೀವನ ಅನ್ನೋದು. ಏನು ಗೊತ್ತಾ, ಒಂದೊಂದು ಸಾಧನೆ ಅನ್ನೋದು ಇದ್ದೇ ಇರುತ್ತೆ. ನಮ್ಮದು ಕೆಲವೊಂದು ನಾವು ಅಂದ್ಕೊಂಡಿದ್ದು ತುಂಬಾ ಆಗಿದೆ ಸ್ನೇಹಿತರೆ 2025ರಲ್ಲಿ. 26ನೇದ್ರಲ್ಲಿ ಕಾಯ್ದು ನೋಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ.
ಭೇಟಿಯಾಗೋಣ. ನಮಸ್ಕಾರ.